ಪಟ್ಟಣದ ಗ್ರಾಹಕರೊಬ್ಬರು ಅವಧಿ ಮೀರಿರುವ ತಂಪು ಪಾನೀಯವನ್ನು ಕುಡಿದು ದೂರು ನೀಡಿರುವ ಹಿನ್ನೆಲೆಯಲ್ಲಿ ಈ ದಿನ ತಾಲೂಕಿನ ಆಹಾರ ಸುರಕ್ಷಿತಾ ಅಧಿಕಾರಿಗಳಾದ ಟಿ ರವಿಕುಮಾರ್ ರವರು ಮತ್ತು ತಂಡದವರು ಪಟ್ಟಣದ ಬೇಕರಿಗಳಿಗೆ ಮತ್ತು ಹೋಟೆಲ್ಗಳಿಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಆಹಾರ ಸುರಕ್ಷಿತಾ ಅಧಿಕಾರಿಗಳು ಬೇಕರಿಯಲ್ಲಿನ ತಿಂಡಿ ಮತ್ತು ತಂಪು ಪಾನೀಯಗಳ ತಯಾರಿಸಿರುವ ದಿನಾಂಕ ಮತ್ತು ಅವಧಿ ಮೀರುವ ದಿನಾಂಕಗಳನ್ನು ಪರಿಶೀಲನೆ ನಡೆಸಿ ಸ್ಥಳದಲ್ಲೇ ನೋಟಿಸ್ ನೀಡಿದರು. ಅಂಗಡಿಯ ಮಾಲೀಕರು ಗ್ರಾಹಕರಿಗೆ ಉತ್ತಮವಾದ ತಂಪು ಪಾನೀಯ ಮತ್ತು ಶುದ್ಧವಾದ ಆಹಾರ ಪದಾರ್ಥಗಳನ್ನು ನೀಡಬೇಕು ಹಾಗೂ ಎಲ್ಲಾ ತಿಂಡಿ ಪದಾರ್ಥಗಳ ಮೇಲೆ ತಯಾರಿಸಿರುವ ದಿನಾಂಕ ಮತ್ತು ಅವಧಿ ಮೀರುವ ದಿನಾಂಕಗಳನ್ನು ಕಡ್ಡಾಯವಾಗಿ ನಮೂದಿಸಬೇಕು ಹಾಗೂ ಅವಧಿ ಮೀರಿರುವ ಪದಾರ್ಥಗಳನ್ನು ಯಾವುದೇ ಕಾರಣಕ್ಕೂ ಗ್ರಾಹಕರಿಗೆ ನೀಡಬಾರದು ಹಾಗೂ ಎಲ್ಲಾ ಹೋಟೆಲ್ ಮತ್ತು ಬೇಕರಿ ಮಾಲೀಕರು ಕಡ್ಡಾಯವಾಗಿ ಆಹಾರ ಪರವಾನೆ ಲೈಸೆನ್ಸ್ ಪಡೆಯಬೇಕು, ಇಲ್ಲದಿದ್ದರೆ ನಿಮ್ಮ ಮೇಲೆ ಶಿಸ್ತು ಕ್ರಮ ಜರುಗಿಸಲಾಗುತ್ತದೆ ಎಂದು ಸ್ಥಳದಲ್ಲೇ ಸೂಚಿಸಿದರು. ಮತ್ತು ಕೋಟ್ಬಾ ಕಾಯ್ದೆ ಅಡಿಯಲ್ಲಿ ತಂಬಾಕು ಪದಾರ್ಥಗಳನ್ನು ಮಾರಾಟ ಮಾಡುತ್ತಿದ್ದವರಿಗೆ ದಂಡ ವಿಧಿಸಿದರು ಹಾಗೂ ಯಾವುದೇ ಕಾರಣಕ್ಕೂ ತಂಬಾಕು ನಿಷೇಧ ಪ್ರದೇಶದಲ್ಲಿ ತಂಬಾಕು ಪದಾರ್ಥಗಳನ್ನು ಮಾರಾಟ ಮಾಡಬಾರದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರಾದ ರವಿರಾಜ್, ಪ್ರತಾಪ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಇದು ತಿಂದ ಹೆಚ್ಚು ಕಮ್ಮಿ ಆಯ್ತು, ಅವ್ನು ಕಂಪ್ಲೇಂಟ್ ಕೊಡ್ತಾನೆ, ಏನ್ ಮಾಡ್ತೀಯಾಗ?
ಹಲೋ ಹಲೋ, ಹಾಂ ಹೇಳಲ್ಲ, ಹೇಳಪ್ಪ,
ಹಿಂದಿ, ಕನ್ನಡ.
ಹೇಳು, ಮಾತಾಡೋ ನೀನು ಬೇಗ.
ಈ ಥರದ್ದೆಲ್ಲ
ಮಲಯಾಳಿ ತಮಿಳು
ಮನೆಗೆ ಹೋಗು.
ಅಲ್ಲ, ಅವ್ರ ಲೇಬರ್ ಬರ್ತದಲ್ಲ ಇದು ಕಳ್ಸಕ್ಕೆ ಒಳಗಡೆ.
ಅದೇ ಬ್ರ್ಯಾಂಡ್ಸು,
ಹಾಂ, ಮನೆಗೆ ಹೋಗಿ.
ಇದು ಅದೇ ಬ್ರ್ಯಾಂಡ್ಸು, ಇಲ್ಲ, ನಾನು ಇಂಗ್ಲೀಷ್ ಕೊಡ್ತೀನಿ, ನಾನು ಇಂಗ್ಲೀಷ್ ಕೊಡ್ತೀನಿ ಮಾತಾಡಿ.
ಅವ್ರ ಮಗ ಮಾತಾಡೋದು, ತಮ್ಮ ಮಗ ಯೂಸುಫ್.
ಏನಪ್ಪ ಹೆಸರು? ಯೂಸುಫ್. ಹ್ಞೂ, ನಿಮ್ಮ ತಂದೆ ಹೆಸರು?
ಅಬ್ದುಲ್ ಅಜೀಜ್.
ಹಾಂ, ಹ್ಞೂ.
ಅಬ್ದುಲ್ ಅಜೀಜ್.
ಇದು ನಾನು ಆಗಲೇ ತಗೊಂಡಿದ್ದು, ನಾನು ಲಾಸ್ಟ್ ಟೈಮ್ ನೋಟಿಸ್ ಕೊಟ್ಟಿದ್ದೆ. ಆಗ ನೋಟಿಸ್ಗೆ ಬೆಲೆ ಇಲ್ವಾ? ಹ್ಞೂ, ಬೆಲೆ ಇಲ್ವಾ? ಅಲ್ಲ, ನಾನು ಬೆಲೆ ಇಲ್ಲ ಅಂದರೆ ನಾನು ಲೀಗಲಾಗಿ ಏನು ಮಾಡೋಕೆ ಮಾಡ್ತೀನಿ, ಕ್ಲೋಸ್ ಮಾಡ್ತೀನಿ ಅಷ್ಟೇ. ನಾವು ಏನು ಪಾಪ ಹೊಟ್ಟೆಪಾಡಿಗೆ ಏನೋ ದುಡ್ಡು ಕಾಸು ಹೇಳೋದು, ರೆಂಟ್ ಅಗ್ರಿಮೆಂಟು ಯಾವುದು ಸಿಕ್ಕಿಲ್ಲ, ಓಕೆ, ಸಿಕ್ಕಿದ್ಮೇಲೆ ಮಾಡಿ. ಎಲ್ಲ ಕ್ಲೀನಾಗಿ ಹೈಜಿನಿಕ್ ಇಟ್ಕೋಬೇಕು ಎಲ್ಲರೂ. ನೋಡಿ, ನೆಲ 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 ನೋಡಿ, ನೆಲ ನೆಲ ನೋಡಪ್ಪ, ಹಿಂಗಲ್ಲ ನೆಲ ಮಣ್ಣು ಏನೇ ನೋಡು ಗಲೀಜು
ಇವಾಗ ಕೆಲಸ ಎಲ್ಲ ಮುಗೀತು ಸರ್, ಇವಾಗೆಲ್ಲ ರೆಡಿ ಮಾಡಿ ಇವಾಗ ಬಿಡ್ತೀವಿ ಬಿಡಿ ಕೆಲಸ. ಆಯ್ತು. ಇವಾಗ ನೀರು ತುಂಬ್ತಾರೆ ಸರ್
ಅಲ್ಲಿ ನೋಡಿ ಹಿಂಗೆ ಗಲೀಜು.
ಎಲ್ಲ ಎಲ್ಲ ಸರ್. ಮಧ್ಯಾಹ್ನ ಎಲ್ಲ ನೀರು ತುಂಬಿದ ಮೇಲೆ ಎಲ್ಲ ಕ್ಲೀನ್ ಮಾಡ್ತಾರೆ. ಇದು ಟೈಲ್ಸ್ ಎಲ್ಲ.
ನೀ ಪ್ರತಿಯೊಂದು ಹೇಳ್ಕೊಂಡು ಹೇಳ್ತೀಯ, ಅಪ್ಡೇಟ್ ಮಾಡಲಿಲ್ಲ. ನಾನೇನು ಮಾಡ್ತೀನಿ, ಮೂರನೇದು ಕ್ಲೋಸ್ ಮಾಡಿಸ್ತೀನಿ.
ಓಕೆ ಸರ್, ಹೇಳ್ತೇನೆ ಹೇಳ್ತೇನೆ ಸರ್.
ಅವೆಲ್ಲ ಕೇಳಲ್ಲಪ್ಪ, ಲೈಸೆನ್ಸ್ ಇರಬೇಕು, ಮಾಡ್ಬೇಕಷ್ಟೇ, ಅವೆಲ್ಲ ಕೇಳಲ್ಲ. ಅವೆಲ್ಲ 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 ಮಾಡ ಮಾಡಿದ್ಮೇಲೆ ನಾವು ಮಾಡ್ಬೇಕು.
ಬಿಸ್ಲೆರಿ ನಿಂತಿದೆಯಲ್ಲ ಸರ್, ಅಲ್ಲಿಂದ.
ಹಾಂ, ನೋಟಿಸ್ ಕೊಡ್ತಾ ಇದ್ದೀನಿ. ಇನ್ನು ಒನ್ ಆರ್ ಟೂ ಡೇಸಲ್ಲಿ ಬಂದು ಲೈಸೆನ್ಸ್ ಮಾಡಿಸ್ಕೋಬೇಕು, ಆಯ್ತಾ? ಅದರ್ವೈಸ್
ಸರಿ.